ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ಪಟ್ಟಣದ ವಿಜಯನಾರಾಯಣ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಗುಂಡ್ಲುಪೇಟೆ ತಾಲೂಕು ಬ್ರಾಹ್ಮಣ ಮಹಾಸಭಾದ ವತಿಯಿಂದ ನೂತನ ವರ್ಷದ 2024ನೇ ವರ್ಷದ ಕ್ಯಾಲೆಂಡರ್ ಅನ್ನು ಬ್ರಾಹ್ಮಣ ಮಹಾಸಭಾದ ತಾಲೂಕು ಅಧ್ಯಕ್ಷರಾದ ಕೆ.ವಿ. ಗೋಪಾಲಕೃಷ್ಣ ಭಟ್ಟರು ಅನಾವರಣಗೊಳಿಸಿದರು. ಕಾರ್ಯಕ್ರಮದಲ್ಲಿ ಬ್ರಾಹ್ಮಣ ಮಹಾಸಭಾದ ಉಪಾಧ್ಯಕ್ಷರಾದ ರವಿಕಾಂತ್, ಮಂಜುನಾಥ್, ಮಹಿಳಾ ಅಧ್ಯಕ್ಷರಾದ ಮಾಲಾ ನಾಗರಾಜು, ಗಾಯತ್ರಿ ಅನಂತ್, ಕಾರ್ಯನಿರ್ವಹಣಾಧಿಕಾರಿ ರಮೇಶ್ ಸೇರಿದಂತೆ ನಾಗರಾಜ ಶರ್ಮಾ, ಪಿ.ಎಸ್. ಶ್ರೀನಿವಾಸಮೂರ್ತಿ, ಶೇಷಾದ್ರಿ ಅಯ್ಯಂಗಾರ್ ಹಾಗೂ ಮಹಿಳಾ ವಿಪ್ರಬಳಗ, ಕೌಂಡಿನ್ಯ ವಿಪ್ರಬಳಗ, ಶಾರದಾ ಸತ್ಸಂಗ ಸಮಾಜದ ಸದಸ್ಯರು ಹಾಜರಿದ್ದರು.
ಡನ್.
ಅಭಿಜಾತ್ರೆ 2024 ವಿಪ್ರ ಮಹಿಳಾ ಸಮಾವೇಶಕ್ಕೆ ಎಲ್ಲರೂ ಭಾಗವಹಿಸೋಣ,
ಯಶಸ್ವಿಗೊಳಿಸೋಣ.
ಅಧ್ಯಕ್ಷರು ಹಾಗೂ ಎಲ್ಲ ಸಂಘಗಳ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಸಾಂಕೇತಿಕವಾಗಿ ಕಾರ್ಯಕ್ರಮದ ಈ ಉದ್ಘಾಟನೆ ಮತ್ತು ಬಿಡುಗಡೆ ಆಗಿದೆ. ಇದು ಕೇವಲ ಕೆಲವೇ ಕಾಪಿಗಳಷ್ಟೇ ಬಂದಿದೆ ಇಲ್ಲಿ. ಇನ್ನು 1ನೇ ತಾರೀಕಿನ ಒಳಗಾಗಿ ಪ್ರತಿಯೊಬ್ಬರ ಮನೆಗೂ ಕೂಡ ಈ ದಿನದರ್ಶಿ ತಲುಪುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ಮಾತುಗಳನ್ನು ನಮ್ಮ ರಮೇಶ್ ಅವರು ಆಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಈ ದಿನ
2024ನೇ ತಾಲೂಕು ಬ್ರಾಹ್ಮಣ ಸಭಾದ ಕ್ಯಾಲೆಂಡರ್ನ ವಿಜಯನಾರಾಯಣ ಸ್ವಾಮಿ ದೇವಸ್ಥಾನದ ಸಮ್ಮುಖದಲ್ಲಿ, ಅಧ್ಯಕ್ಷರ ಸಮ್ಮುಖದಲ್ಲಿ ಈ ದಿನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು 6ನೇ ವರ್ಷದ ಒಂದು ಕ್ಯಾಲೆಂಡರು. ಈ ಒಂದು ಕ್ಯಾಲೆಂಡರ್ನ ಮಾಡಿ ಇದುವರೆಗೆ ಸಿದ್ಧಪಡಿಸಬೇಕಾದ್ರೆ ಹಲವಾರು ಜನ ಸಹಕಾರವನ್ನು ಕೊಟ್ಟಿದ್ದಾರೆ. ಎಲ್ಲರಿಗೂ ಸಹ ತಾಲೂಕು ಬ್ರಾಹ್ಮಣ ಸಭಾದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಕ್ಯಾಲೆಂಡರ್ಗೆ ಸಂಬಂಧಪಟ್ಟಂತೆ ಎಲ್ಲ ಮಹನೀಯರನ್ನು ಸ್ಮರಿಸಿದಂತಹ ಹಾಗೂ ಮುಖ್ಯವಾಗಿ ಅಲ್ಲಿ ಜಾಹೀರಾತುಗಳನ್ನು ನೀಡುವುದರ ಮೂಲಕ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿರುವಂತಹ ಎಲ್ಲರಿಗೂ ಕೂಡ ನಮ್ಮ ತಾಲೂಕು ಬ್ರಾಹ್ಮಣ ಸಭಾದ ವತಿಯಿಂದ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ, ಈ ದಿನದರ್ಶಿಯನ್ನು ಲೋಕಾರ್ಪಣೆಗೊಳಿಸಿದಂತಹ ತಾಲೂಕು ಬ್ರಾಹ್ಮಣ ಸಭಾದ ಅಧ್ಯಕ್ಷರು ಒಂದೆರಡು ಮಾತುಗಳನ್ನು ತಮ್ಮ ಅಧ್ಯಕ್ಷೀಯ ನುಡಿಗಳ ಮೂಲಕ ಆಡಬೇಕು ಅಂತ ನಾನು ಅವರಲ್ಲಿ ಪ್ರಾರ್ಥಿಸ್ತೇನೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದು ಶ್ರೀ ವಿಜಯನಾರಾಯಣ ಸ್ವಾಮಿಯ ಸನ್ನಿಧಿಯಲ್ಲಿ ನಮ್ಮ ಬ್ರಾಹ್ಮಣ ಸಂಘದ ದಿನದರ್ಶಿಕೆ ಕ್ಯಾಲೆಂಡರ್ ಬಿಡುಗಡೆ ಒಂದು ವಿಶೇಷವಾದದ್ದು. ಎರಡೂ ಸಂಘಗಳು ಸೇರಿ ಈ ತಾಲೂಕು ಬ್ರಾಹ್ಮಣ ಸಂಘದ ಜೊತೆ ಕೈಗೂಡಿಸಿ ಸತತವಾಗಿ 6ನೇ ವರ್ಷಕ್ಕೆ ನಾವು ಕಾಲಿಡ್ತಿದ್ದೀವಿ. ಪ್ರಾರಂಭದಲ್ಲಿ ನಾವು ಮಾಡಿಸಿದ್ದು ಕ್ಯಾಲೆಂಡರ್ ನೋಡಿ ಇದು ನಮ್ಮ ಎಲ್ಲ ಜಿಲ್ಲೆಯವರು ನಮ್ಮನ್ನು ಕಾಪಿ ಹೊಡೆಯೋ ಥರ ಆಗಿ ಎಲ್ಲರೂ ಚಿಕ್ಕ ಚಿಕ್ಕದಾಗಿ ಮಾಡಿಸ್ಕೊತಾ ಇದ್ರು. ನಾವು ಮಾಡಿಸಿದ್ದು ಹೆಂಗಾಗಿದೆ ಅಂತ ಹೇಳಿದ್ರೆ, ಮಂಡ್ಯದವರು, ನಾಗಮಂಗಲದವರು, ಎಲ್ಲ ಬ್ರಾಹ್ಮಣ ಸಂಘದವರು ಸಹ ಈ ಥರನೇ ಮಾಡಬೇಕು ಅಂತ. ಮತ್ತು ಇದೇನಾಗಿದೆ ಅಂದರೆ, ಈಗಾಗಲೇ 3-4 ದಿವಸದಿಂದ ನನಗೆ ನಮ್ಮವರೆಲ್ಲ ಎಲ್ಲಿ ಬೆಂಗಳೂರಲ್ಲಿ ಗಿಂಗ್ಳೂರಲ್ಲಿರೋರೆಲ್ಲವೇ, ಸಾರ್ ದಯವಿಟ್ಟು ನಮಗೆ ನಿಮ್ಮ ಕ್ಯಾಲೆಂಡರ್ ಬೇಕು, ಅದರಲ್ಲಿ ತುಂಬ ಚೆನ್ನಾಗಿದೆ ಮಾಹಿತಿ, ತುಂಬ ಅಚ್ಚುಕಟ್ಟಾಗಿ ಮಾಹಿತಿಗಳಿದೆ ಅಂತ. ಅದರ ತಿಥಿವಾರ ನಕ್ಷತ್ರ ಎಲ್ಲ ಅದರಲ್ಲಿ ಬಹಳ ಒಂದು ಅದನ್ನು ನೋಡಿದ್ರೆ ಸಾಕು, ಒಂದು ಆಡು ಭಾಷೆಯಲ್ಲಿದೆ, ನಕ್ಷತ್ರ ತಿಳ್ಕೊಬೋದು, ತಿಥಿ ತಿಳ್ಕೊಬೋದು. ಆ ಥರ ಒಂದು ನಮ್ಮ ಒಂದು ಗುಂಡ್ಲುಪೇಟೆ ಬ್ರಾಹ್ಮಣ ಸಂಘನೇ ಮಾದರಿ ಸಂಘದ ಕ್ಯಾಲೆಂಡರ್ ಥರ ಮಾದರಿಯಾಗಿ ಇದೆ. ಅದಕ್ಕೆ ನಾವು ಪ್ರಾರಂಭದಿಂದನೂ ಒಂದೇ ಥರ ಮಾಡಿಕೊಂಡು ಬಂದಿದ್ದೀವಿ. ಅದು ತುಂಬ ವಿಶೇಷವಾಗಿದೆ. ಇದು ಎಲ್ರಿಗೂ ಅವಶ್ಯಕತೆ, ಅತ್ಯವಶ್ಯಕತೆಯಾಗಿದೆ. ಯಾಕೆಂದರೆ ಒಂದು ಮನೆಯಲ್ಲಿ ಮಕ್ಕಳಿಂದ ಹಿಡಿದು ಎಲ್ಲರೂ ಸಹ ಒಂದು ಸಂಧ್ಯಾವಂದನೆ ಮಾಡಬೇಕು, ಒಂದು ಇತ್ಯಾದಿ ಮಾಡಬೇಕು ಮನೆಯಲ್ಲಿ ಅಂತ ಹೇಳಿದ್ರೆ, ಯಾಕೆ ಇಷ್ಟು ದಿವಸ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಅವತ್ತು ನಕ್ಷತ್ರನೇ ಗೊತ್ತಿರಲ್ಲ, ತಿಥಿನೇ ಗೊತ್ತಿರಲ್ಲ, ಯಾವತ್ತು ಕೆಲವರಿಗೆ ತರ್ಪಣ ನಾವು ಬ್ರಾಹ್ಮಣರಾಗಿ ಹುಟ್ಟಿ ನಾವು ತರ್ಪಣಗಳನ್ನ ಪಿತೃ ತರ್ಪಣ ಮಸ್ಟ್ ಆ್ಯಂಡ್ should ಮಾಡಲೇಬೇಕು. ಅಂಥ ಸಂದರ್ಭದಲ್ಲಿ ಅಮಾವಾಸ್ಯೆನೇ ಮರ್ತೋಗಿರುತ್ತೆ ಎಷ್ಟೋ ಜನಕ್ಕೆ. ಹೌದಾ, ಎಷ್ಟೋ ಜನಕ್ಕೆ ಅದು ಇವತ್ತು ಅಮಾವಾಸ್ಯೆನಾ ಅನ್ನೋ ಥರ ಆಗ್ಬಿಟ್ಟಿರುತ್ತೆ. ಈಗ ನಾವು ಈ ಒಂದು ಕ್ಯಾಲೆಂಡ್ರನ್ನ ಕೊಡೋದ್ರಿಂದ ಏನಾಗಿದೆ ಅಂದರೆ, ಆ ಡೇಟ್ ನೋಡೋಕೆ ಹೋದಾಗಲಾರು ಅಲ್ಲಿ ನೋಡ್ತಾರೆ, ಆವಾಗ ಓ ಇವತ್ತು ಅಮಾವಾಸ್ಯೆ ಇದೆಯಪ್ಪ ಅನ್ನೋದನ್ನು ಜ್ಞಾಪಿಸ್ಕೊಂಡು, ಪೌರ್ಣಿಮೆ ಇದೆ, ನಾವು ಪೌರ್ಣಮಿ ಇದೆ, ಒಂದು ಇಂಥ ತಿಥಿ ಇದೆ ಅಂತ ನೋಡಿ ಪ್ರತಿಯೊಬ್ಬರು ಇವತ್ತು ಬೆಳಿಗ್ಗೆ ಎದ್ದು ಕ್ಯಾಲೆಂಡ್ರ್ ನೋಡೇ ನೋಡ್ತಾರೆ. ಅದರಿಂದ ನಮ್ಮ ಸಂಘದವರು ಎಲ್ಲ ಸಹ ಇದನ್ನು ಕ್ಯಾಲೆಂಡ್ರನ್ನ ಸದುಪಯೋಗ ಆಗ್ತಾಯಿದೆ ಅಂತ ನನಗಾರು ಒಂದಿದು. ಮತ್ತು ಅದ್ರ ಜೊತೆಗೆ ಈ ಸರಿ ಸ್ವಲ್ಪ ಎಕ್ಸ್ಟ್ರಾನು ಮಾಡಿಸಿ ನಮ್ಮವರು ಹೊರಗಡೆ ಊರಲ್ಲಿ ಹೋಗಿರೋರು ಸಹ ಭಾಳ ಬೇಡಿಕೆ ನಮಗೆ ತಲುಪಿಸ್ಕೊಡ್ಲೇಬೇಕು ಅಂತ. ಬಾಚಳ್ಳಿ ದೀನದಯಾಳು ಮಾಸ್ಟ್ರು ಅಂತಿದ್ದಾರೆ, ಅವ್ರ ಮಕ್ಕಳು ನನ್ನ ನಿನ್ನೆನೇ ಫೋನ್ ಮಾಡಿದರು, ಸರ್ ದಯವಿಟ್ಟು ನಮ್ಮ ಅಣ್ಣ ತಮ್ಮ 3 ಜನ ಇದ್ದೀವಿ, ನಮಗೊಂದು 3 ಕ್ಯಾಲೆಂಡ್ರನ್ನ ತಲುಪಿಸ್ಕೊಟ್ಬಿಡ್ಬೇಕು ಅಂತ. ಅಯ್ಯೋ ಹೇಳ್ತೀನಿ ಬಿಡಿ, ನಾನು ತರದೆ ತಿಳಿಸ್ತೀನಿ ಕೊಡಿಸ್ತೀನಿ ಅಂತ ಹೇಳಿದೆ. ಈ ಥರ ಒಂದು ನಮ್ಮ ಕ್ಯಾಲೆಂಡ್ರಾಗಿ ಸೀಮಿತವಾಗ್ತಾ ಇಲ್ಲ, ಸದ್ಬಳಕೆ ಆಗ್ತಾ ಇದೆ. ಈಗ ಎಂತ ಏನಾಗುತ್ತೆ ಅಂದರೆ, ಹೊಸ ವರ್ಷ ಬಂದರೆ ನಮಗೆ ಒಂದು 100 ಜನ ಕ್ಯಾಲೆಂಡ್ರ್ ಕೊಡ್ತಾರೆ. ಆದರೆ ನಾವು ಏನು ಮಾಡ್ತೀವಿ, 100 ಕ್ಯಾಲೆಂಡರ್ಗಳನ್ನು ಬದಿಗಿಟ್ಬಿಟ್ಟು ಬ್ರಾಹ್ಮಣರ ಸಂಘದ ಕ್ಯಾಲೆಂಡರ್ನ ಇಡ್ತಾರೆ. ಅಂದರೆ ನಮ್ಮವರೇ ಅಲ್ಲದೆ ಬೇರೆಯವರು ಸಹ ನಮ್ಮನ್ನ ಬಂದು ಹೋಸರಿ ರಮೇಶ್ ಅಣ್ಣನ ಕೇಳಿ ಬಂದ್ಬಿಟ್ಟು ಅಯ್ಯೋ ಬುದ್ಧಿ ನನಗೊಂದು ಕೊಡಿಸಿ ನನಗೊಂದು ಕೊಡಿಸಿ ಅಂತ ಅವರ ಒಂದು ನಮ್ಮ ಕರ್ನಾಟಕ ರಾಜ್ಯ AKBMS ಆ ಒಂದು ಇದಕ್ಕೆ ತಲುಪೋ ಥರ ಇದ್ದೀವಿ. ಅಲ್ಲೋದರೂ ಸಹ ಕಲ್ಲೂರಿನವರು ಈಗ ಅಲ್ಲಿ ನಮ್ಮ ಒಂದು ಅಲ್ಲಿ ಒಂದು ಸಂಘ ಅವರು ಇದೇನೋ ಒಂದು ಕಾರ್ಯಕ್ರಮ ರಾಮಂದು ರಕ್ಷೆ ಇದು ಅಕ್ಷತೆ ಬರ್ತಾ ಇದೆ, ಆ ಒಂದು ಕಾರ್ಯಕ್ರಮ ಅವರು ದೊಡ್ಡದಾಗಿ ಇಟ್ಕೊಂಡಿದ್ದಾರೆ. ಅಲ್ಲಿಗೆ ನಮ್ಮೂರವ್ರನ್ನ ಭಜನೆಗೆ ಕರೆದಿದ್ದಾರೆ. ಅದು ಭಾಳ ಸಂತೋಷವಾದ ಸುದ್ದಿ. ಇದು ಈ ಥರ ಗುಂಡ್ಲುಪೇಟೆ ಅಂದರೆ ಮಾದರಿಯಾಗಿದೆ. ಇನ್ನೂ ಹೆಚ್ಚೆಚ್ಚಿಗೆ ಮಾದರಿ ಆಗೋ ಥರ ಮಾಡೋಕ್ಕೆ ನಿಮ್ಮೆಲ್ಲರ ಸಹಕಾರ ಹಿಂಗೆ ಇರಲಿ. ಇವತ್ತು ಈ ಒಂದು ಸಂಜೆಯಲ್ಲಿ ಎಲ್ಲ ಅಧ್ಯಕ್ಷರು ಮತ್ತು ನನ್ನ ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲರೂ ಸಹ ಸಹಕಾರ ಮಾಡಿ ಈ ಒಂದು ಕ್ಯಾಲೆಂಡರ್ ಬಿಡುಗಡೆನ ಯಶಸ್ವಿಗೊಳಿಸಿದ್ರಿ. ನಿಮ್ಮೆಲ್ರಿಗೂ ಕೃಷ್ಣ ಪರಮಾತ್ಮನ ಹತ್ರ ಆಶೀರ್ವಾದ ಕೇಳ್ತಾ ಹೀಗೆ ಹೆಚ್ಚೆಚ್ಚಿಗೆ ಇನ್ನೂ ಕಾರ್ಯಕ್ರಮಗಳನ್ನ ನಡೆಸೋಕ್ಕೆ ನಿಮ್ಮೆಲ್ಲರ ಸಹಕಾರ ನಮ್ಮ ಜೊತೆ ಹೆಚ್ಚಿಗೆ ಇರುತ್ತೆ ಅಂತ ಭಾವಿಸ್ತಾ ನನ್ನ ಎರಡು ಮಾತನ್ನ ಆಡೋಕ್ಕೆ ಅವಕಾಶ ನಿಮಗೆಲ್ಲರಿಗೂ ಆ ಕೃಷ್ಣನ ಹತ್ರ ಆಶೀರ್ವಾದ ಕೇಳ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿಜವಾಗಿಯೂ ನಮಗೆ 100 ಕ್ಯಾಲೆಂಡರ್ ಬರಬಹುದು, ಆದರೆ ನಮ್ಮ ತಾಲೂಕು ಬ್ರಾಹ್ಮಣ ಸಭಾದ ಕ್ಯಾಲೆಂಡರ್ ಪ್ರತಿಯೊಬ್ಬರ ಮನೆಯನ್ನು ಕೂಡ ಅಲಂಕರಿಸಲಿ. ಒಂದು ಮಿನಿ ಪಂಚಾಂಗದಷ್ಟೇ ಅದ್ಭುತವಾದಂಥ ಮಾಹಿತಿಯನ್ನು ಒಳಗೊಂಡಿರ್ತಕ್ಕಂಥದ್ದು ನಮ್ಮ ಈ ಕ್ಯಾಲೆಂಡರ್ನ ಹೆಮ್ಮೆ. ಹಾಗಾಗಿ ನಿಮ್ಮ ಬಂಧುಗಳಿಗೂ ಕೂಡ ಇದನ್ನು ತಲುಪಿಸಿ ಈ ನಮ್ಮ ಕ್ಯಾಲೆಂಡರ್ ಮೂಲಕ ನಮ್ಮ ಈ ಸಂಘದ ಹೆಸರು ಕೂಡ ಪಸರಿಸಲಿ ಅಂತ ಆಶಿಸುತ್ತಾ ಅಧ್ಯಕ್ಷೀಯ.